ಆಗಿದೆ ಅಂತಂತಂದು.
ದೇವಸ್ಥಾನ ಪ್ರವೇಶ ಮಾಡೋದ್ರಿಂದ ಅವ್ರು ಬಂದು ಹೋದ ನಂತರ ದೇವಸ್ಥಾನ ತೊಳೆದಿದ್ದು ಈ ರೀತಿ ಅವಮಾನ ಮಾಡಿದ್ದು, ಇದು ಇನ್ನೂ ಅಸ್ಪೃಶ್ಯತೆ ಧಾರ್ಮಿಕ ಕೇಂದ್ರದಲ್ಲಿ ಜೀವಂತ ಇದೆ.
ಭಾರತದಲ್ಲಿ ನಮ್ಮ ಚರಿತ್ರೆ ನೋಡಿದಾಗ ಜಾತಿ ವ್ಯವಸ್ಥೆನ ಒಪ್ಕೊಂಡಿದ್ದೀವಿ, ಅದು ಆಚರಣೆನೂ ಮಾಡ್ತಾಯಿದ್ದೀವಿ. ಮುಂದುವರೆದ ಸಮಾಜಗಳು ಜಾತಿನ ಒಂದು ಅಸ್ತ್ರ ಮಾಡಿಕೊಂಡು ರಾಜಕೀಯ ಪ್ರಭಾವ ಬೀರೋಕೆ ನೋಡ್ತಾರೆ. ತಳಸ್ತರದ ಜಾತಿಗಳು ತಮ್ಮ ಹಕ್ಕುಗಳಿಗೋಸ್ಕರ ಸಂವಿಧಾನ ಆಶಯಗಳು ಈಡೇರಬೇಕು ಅಂತ ಇವರು ಇದು ಮಾಡ್ತಾರೆ.
ಸರ್, ಇನ್ನೊಂದು
ಬಟ್ ವೈದಿಕ ವ್ಯವಸ್ಥೆ ಇನ್ನೂ ಕೂಡ ಶೂದ್ರ ಸಮುದಾಯವನ್ನು ಎರಡನೇ ದರ್ಜೆಯ ಸಿಟಿಸನ್ಸ್ ಆಗಿ ಕಾಣ್ತಾ ಇರ್ತಕ್ಕಂಥ ಪ್ರವೃತ್ತಿ ಇದು.
ಸರ್, DCM.
ಈ ವೈದಿಕ ವ್ಯವಸ್ಥೆ ವಿರುದ್ಧವಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣ ಹೋರಾಟ ಮಾಡಿದ್ರು. ಅವ್ರ ವಿರುದ್ಧ ಹೋರಾಟ ಮಾಡಿದ್ರು. ಅಂಬೇಡ್ಕರ್ ಅವ್ರಿಗೆ ಬಿಡಲಿಲ್ಲ ಅವರು ದೇವಸ್ಥಾನ ಪ್ರವೇಶ ಮಾಡೋಕ್ಕೆ, ಕನಕದಾಸಗೂ ಬಿಡಲಿಲ್ಲ. ಅಲ್ಲಿಂದ ಮೊದಲು ಬಸವಣ್ಣ ಏನು ಹೇಳಿದ್ರು? ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇವುಗಳ, ಶಿರ ಎನ್ನ ಕಳಸ ಕೂಡಲ ಸಂಗಮ ಅಂತ ಹೇಳಿದ್ರು. ಶೂದ್ರರಿಗೆ ಇದು ಗೊತ್ತಾಗಬೇಕು, ಹೆಂಗೆ ವೈದಿಕ ವ್ಯವಸ್ಥೆ ಸಾರ್ವಜನಿಕ ಎಲ್ಲ ಸಂವಿಧಾನದಲ್ಲಿ ಎಲ್ರಿಗೂ ಸಮಾನತೆ ಸಮಾನ ಅವಕಾಶ ಕೊಟ್ಟಿದ್ರು ಈ ಥರದ ಜಾತಿ ಪದ್ಧತಿಯನ್ನು ಜೀವಂತವಾಗಿಟ್ಟು ಆ ಸ್ವಾಮಿಗಳು ಹೋದ್ರು ಅಂದಮೇಲೆ ತೊಳೆದಿದ್ದಾರೆ ಅಂತ ಹೇಳೋದನ್ನು ಇದು ಮಾಡಿದ್ದು. ನಾನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಸಂವಿಧಾನದ ಆಶಯ ಕೆಳಗಡೆ ಮಾಡಿದ್ರಲ್ಲ ವರದಿ ತರಿಸ್ಕೊಳ್ಳಿ ಅಂತ.
ಹಾಂ ಸರ್, ಆದರೆ DCM ಅವರು ಅದಕ್ಕೆ ಕೊಟ್ಟಿದ್ದಾರೆ ಸರ್. ಆ ಥರ ಏನು ನಡೆದಿಲ್ಲ ನಮ್ಮಲ್ಲಿ, ಏನೂ ಇಲ್ಲ, ಆ ಥರ ಏನೂ ಆಗಿಲ್ಲ. ಬೆಳಗ್ಗೆ ಸಂಜೆ.
ನನಗೆ ಗೊತ್ತಿಲ್ಲ, ಅದು ವರದಿ ಗೊತ್ತಾಗಬೇಕಲ್ಲ, ನೀವು ಹೇಳ್ತಾ ಇದ್ದೀರಿ.
ಹಾಂ ಸರ್.
ಆ ಥರ ಆಗಿದ್ರೆ ಯಾರೇ ಮಾಡಿದ್ರು ಅದು ಖಂಡನೀಯ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿದ್ದು, ಕಾನೂನಿಗೆ ವಿರುದ್ಧವಾಗಿರೋದು.
ಸರ್, ಎಲ್ಲೇ ಮುಸ್ಲಿಂ ಸಮುದಾಯದವ್ರನ್ನ ಕಾಂಗ್ರೆಸ್ನವ್ರು ಹೋಲಿಕೆ ಮಾಡೋದಕ್ಕೆ ಇದು ಮಾಡ್ತಾರೆ ಅಂತೇಳಿ ಈಶ್ವರಪ್ಪ ಅವ್ರು ಮೊನ್ನೆ ಆರೋಪ ಮಾಡಿದ್ರು. ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ಅವ್ರು ಮಾಡಿದ್ರೆ ಇನ್ಯಾರು ಮಾಡ್ತಾರೆ? Muslims in India are Indians ಇಲ್ವೇನ್ರಿ? ಭಾರತ ದೇಶದ ಪ್ರಜೆಗಳೆಲ್ಲ ಭಾರತೀಯರಲ್ವಾ? ಓಲೈಕೆ ಪ್ರಶ್ನೆ ಏನು ಬಂತು? ಎಲ್ರಿಗೂ ಸಮಾನ ಹಕ್ಕುಗಳಿಲ್ವಾ? ಬದುಕಿನ ಅವಕಾಶಗಳಿಲ್ವಾ? ದೇಶದ ಉದ್ಯೋಗ, ಶಿಕ್ಷಣ, ಆರ್ಥಿಕ, ರಾಜಕೀಯ ಅವಕಾಶಗಳು ಸಮನಾಗಿ ಸಿಗ್ಬೇಕಲ್ವಾ? ಅವರು ಈ ದೇಶ ಸಿಟಿಸನ್ಸ್ ಅಲ್ವಾ? Then where is the question of praising them?
ಎಲ್ಲೇ ಒಂದ್ ಕಡೆ ಜ್ಞಾನದೀಪ್ತಿ ಮೊನ್ನೆ ಇದು ಬಂತು, ಕೋರ್ಟ್ ಆದೇಶ ಮಾಡ್ತಲ್ಲ ಜ್ಞಾನದೀಪ್ತಿ ಕೋರ್ಟ್, ಅದಕ್ಕೆ ಮುಸ್ಲಿಂ ಅವ್ರನ್ನ ಅದೇ ಅಕಸ್ಮಾತ್ ಮುಸ್ಲಿಂ ಪರವಾಗಿ ಬಂದಿದ್ರೆ ಕಾಂಗ್ರೆಸ್ನವರು ಸ್ವಾಗತ ಮಾಡ್ತಿದ್ರು, ಇವರು ಕಾಂಗ್ರೆಸ್ನವ್ರಿಗೆ ಸ್ವಾಗತ ಮಾಡ್ತಿಲ್ಲ ಅಂತೇಳಿ ಹೇಳಿದರು ಮೊನ್ನೆ.
ಹಾಂ, ಏನಂತ
ಅದಕ್ಕೆ ತಾವೇನು ಹೇಳ್ತೀರಿ?
ನೀವು ದಯವಿಟ್ಟು ಪೇಪರ್ನವರು, ನಾವು ರಾಜ್ಯ ಸರ್ಕಾರ ಸಂವಿಧಾನದ ಜಾಗೃತಿ ಸಮಾವೇಶನ ಎಲ್ಲ ಹಳ್ಳಿಗಳಿಗೂ ಕಳಿಸ್ತಾ ಇದ್ದೀವಿ.
ಹಾಂ ಹಾಂ
ಅದರ ಪೀಠಿಕೆಯನ್ನು ಸ್ವಲ್ಪ ಓದ್ಕೊಂಡು ಅರ್ಥೈಸಿದ್ರೆ ಈ ಒಂದು ಮಾತುಗಳಿಗೂ ಅವಕಾಶ ಬರೋದಿಲ್ಲ.
ಸರ್, ಈಗ ಪ್ರತ್ಯೇಕ ರಾಷ್ಟ್ರ ವಿಚಾರದ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಧರ್ಮದ ವಕ್ತಾರರಲ್ಲ, ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕು. ಧರ್ಮ, ಧಾರ್ಮಿಕ ಆಚರಣೆ ಅದು ಜನರ ವಿವೇಚನೆ ಮತ್ತು ಅವ್ರಿಗಿರ್ತಕ್ಕಂಥ ಅಧಿಕಾರ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟುಬಿಟ್ಟು ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳು ಹೋಗ್ತಾ ಇರ್ತಾರೆ, ಯಾಕೆ ಮಾತಾಡ್ತಾರೆ? ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರ ಧರ್ಮ ಅವ್ರಿಗೆ, ಇವ್ರ ಧರ್ಮ ಅವ್ರಿಗೆ. ಅವರು ವೈಜ್ಞಾನಿಕವಾಗಿ ವೈಚಾರಿಕತೆಯಿಂದ ಮಾಡಬೇಕು.
ಸರ್, ಈಗ ಪ್ರತ್ಯೇಕ ರಾಷ್ಟ್ರದ್ದು DK Suresh ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ತಾವು?
ಈ ಭಾರತ ಸ್ವತಂತ್ರ ಆದಮೇಲೆ 500ಕ್ಕೂ ಹೆಚ್ಚು ರಾಜ್ಯಗಳಿಗೆಲ್ಲ ಒಟ್ಟುಗೂಡಿ ಮಾಡಿದ್ರು. ಬಹುತೇಕ ಪ್ರತ್ಯೇಕ ರಾಜ್ಯದ ರಾಷ್ಟ್ರದ ಕೂಗು ಯಾವ ಹಿನ್ನೆಲೆ ಹೇಳಿದರೆ ನಮ್ಗೆ ಗೊತ್ತಿಲ್ಲ, ಬಟ್ ಅದರ ಪ್ರಶ್ನೆ ಈಗ ಇಲ್ಲ. ಆದರೆ ಕೇಂದ್ರ ಸರ್ಕಾರ ನ್ಯಾಯಸಮ್ಮತವಾಗಿ ನಮ್ಮ ರಾಜ್ಯದ ತೆರಿಗೆ ಹಣ ತಗೊಂಡು ನಮಗೆ ಕೊಡದೆ, ಸವಲತ್ತು ಕೊಡದೆ ಇರತಕ್ಕಂಥ ಸಂಗತಿಗಳನ್ನು ಅವರು ಮಂಡಿಸುವಾಗ ಆ ಥರ ವ್ಯಾಖ್ಯಾನ ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದಿಲ್ಲ. ಹಿಂದೆ ಪೆರಿಯಾರವರು ದ್ರಾವಿಡ ರಾಷ್ಟ್ರ ಆಗಬೇಕು ಅಂತ ಹೇಳ್ತಾಯಿದ್ರು ಹೋರಾಟ ಮಾಡುವಾಗ. ಪೆರಿಯಾರ್ ನಾವು ದ್ರಾವಿಡ ರಾಷ್ಟ್ರ ಕಟ್ಟಬೇಕು ಅಂತ, ಅದು ಹೋರಾಟ. ಅದು ಇವತ್ತೆಲ್ಲ ನಾವು ಭಾರತ ಎಲ್ಲ ರಾಜರ ಆಡಳಿತ ಕೊನೆಯಾಗಿ ಒಂದು ಗಣತಂತ್ರದ ವ್ಯವಸ್ಥೆಯಾಗಿ ಹೊರಹೊಮ್ಮಿದೆ.
ಅಂದರೆ ನೀವು ಸಮರ್ಥನೆ ಮಾಡ್ಕೋತೀರಿ ಸರ್?
ಯಾವುದನ್ನ ಇಲ್ಲಿ ಸಮರ್ಥನೆ ಮಾಡಿದ್ ಈಗ ಏನು ಮಾಡಿದ್ನ?
ಅಲ್ಲ ಸರ್,
ಇಲ್ಲ ಇಲ್ಲ.
ಎಲ್ಲ ರಾಜರ ಆಡಳಿತ ಅಳಿದು ಎಲ್ಲ ಒಟ್ಟಾಗಿದ್ವಿ ಅಂದಮೇಲೆ why are putting your words to my mouth?
ಸರಿ, ಇನ್ನೊಂದು, ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಗ್ಯಾರಂಟಿಗಳು ಸ್ಟಾಪ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ.
ಹಾಂ, ಏನ್ರಿ
ಚುನಾವಣೆ ಮುಗಿದ ಬಳಿಕ ಗ್ಯಾರಂಟಿಗಳನ್ನು ನಿಲ್ಲಿಸ್ತೀವಿ ನಿಮ್ಮ
ಯಾರು ಹೇಳಿದವರು?
ಈಶ್ವರಪ್ಪ ಅವರು ಮೊನ್ನೆ ಈಶ್ವರಪ್ಪ ಅವರು ಅದನ್ನು
ಶಾಸಕರ ಈಶ್ವರಪ್ಪರು ಹೇಳಿದ್ರು ಮೊನ್ನೆ.
ನೋಡ್ರಿ, ಯಾರಿಗೆ
ಹೇಳಿದರು.
ಸ್ವಾಮಿ, ಎಲ್ಲಾರನ್ನು ಇಲ್ಲೇ ಆಡಳಿತ ಐತಪ್ಪ ನಮ್ಮದು.
ಬದ್ಧತೆ ಇಲ್ಲ, ಯಾರಿಗೆ ಬದ್ಧತೆ ಇಲ್ಲ, ಜನಪರವಾದಂಥ ಕಾಳಜಿ ಇಲ್ಲ, ಜನರಿಗೆ ಕೆಲಸ ಕೊಡದೆ ಧರ್ಮ ಜಾತಿನಲ್ಲಿ ಸಮಾಜನ ಒಡೆದು ರಾಜಕೀಯ ಬೀಳೆ ಬೀಸ್ಗಳು ಮಾಡ್ತಾರೆ.
ಮುಂದೆ ಸಮಯ ಭಾಳ ಐತೆ, ಮುಂದೆ ಕಾರ್ಯಕ್ರಮ ಐತೆ, ದೊಡ್ಡ ಕಾರ್ಯಕ್ರಮ ಐತೆ ಅಲ್ಲಿ ಇಳಕಲ್ಲಾಗ.
ಅವರೆಲ್ಲ ಮಾಡೋದಿದೆ. ಸಂವಿಧಾನಬದ್ಧವಾಗಿ ಕೆಲಸ ಮಾಡಕ್ಕೆ ಹೇಳಿ.
Okay, thanks.
sir, sir, ಒಂದ್ ನಿಮಿಷ Sir.